ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇಂದಿನ ಒಂದು ಚಿಕ್ಕ ಸೆಷನ್ನಲ್ಲಿ ನಾನು ಸರ್ವನಾಮಗಳನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ ಅಥವಾ C B S C syllabus ಆಗಿರೋರು, ಹೆಚ್ಚು ಕಡಿಮೆ ಎಲ್ಲ ಬೋರ್ಡ್ ಕನ್ನಡ ಮಕ್ಕಳಿಗೆ ಇದು ಬಹಳ ಯೂಸ್ ಆಗುತ್ತೆ. ಸಾಧ್ಯವಾದಷ್ಟು ನಿಮ್ಮ ಹೃದಯಕ್ಕೆ ಆ ಪದಗಳನ್ನು ಸೇರಿಸೋ ಪ್ರಯತ್ನ ನಾನು ಮಾಡ್ತೀನಿ. ಬನ್ನಿ, ಮೊದಲನೇ ಪೇಜಲ್ಲಿ ಸರ್ವನಾಮಗಳಲ್ಲಿ ಮೂರು ವಿಧ ಮೂರು ವಿಧ ಇದೆ ಸರ್ವನಾಮಗಳಲ್ಲಿ. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ನೋಡಿ, ಸರ್ವನಾಮಗಳಲ್ಲಿ ಮೂರು ವಿಧ. ಒಂದು ಪುರುಷಾರ್ಥಕ ಸರ್ವನಾಮ, ಒಂದು ಆತ್ಮಾರ್ಥಕ ಸರ್ವನಾಮ, ಇನ್ನೊಂದು ಪ್ರಶ್ನಾರ್ಥಕ ಸರ್ವನಾಮ ಅಂತ. ಇದನ್ನು ಹಾಗೆ ಮುಂದೆ ನೋಡ್ತಾ ಹೋದರೆ ನೆಕ್ಸ್ಟ್ ಪೇಜ್ನಲ್ಲಿ ಏನಾಗುತ್ತೆ ನೋಡೋಣ. ನೋಡಿ, ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ನಾವು ಮೂರು ವಿಧ ನೋಡ್ತೀರಿ ಮಕ್ಕಳೇ. ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧ ಇದೆ. ಒಂದು ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ. ಈ ಥರ ಮೂರು ಡಿವೈಡ್ ಆಗುತ್ತೆ ಪುರುಷಾರ್ಥಕ ಸರ್ವನಾಮದಲ್ಲಿ. ಈಗ ಒಂದನೇದು ಉತ್ತಮ ಪುರುಷ ಸರ್ವನಾಮ ನೋಡೋಣ. ಅದರ ಸಣ್ಣ ಡೆಫಿನೇಷನ್ ನೋಡಿ. ಮಾತನಾಡುವ ವ್ಯಕ್ತಿ ಮಾತನಾಡುವ ವ್ಯಕ್ತಿ ತನ್ನನ್ನು ತಾನು ಆಕ್ಷನ್ ಡೈರೆಕ್ಟ್ ಮಾಡ್ತಕ್ಕಂತಹ ಹೇಳಿ ನಿರ್ದೇಶಿಸಿ ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನು ಉತ್ತಮ ಪುರುಷ ಸರ್ವನಾಮ ಅಂತ ಕರಿತೀರಿ. ತನ್ನನ್ನು ತಾನೇ ಆಕ್ಷನ್ನಲ್ಲಿ ಹೇಳ್ಕೊತಾನೆ, ಅಂದರೆ ಡೈರೆಕ್ಷನ್ ಮಾಡ್ಕೊತಾನೆ ಅಂತ. ಇದಕ್ಕೆ ಒಂದು ಸಿಂಬಲ್ ಹಾಕಿದ್ದೀನಿ ನೋಡಿ ನಾನು. ನೋಡಿ, ಆ ಚಿತ್ರದಲ್ಲಿ ಆ ಗೋಡೆ ಮುಂದೆ ನಿಂತ್ಕೊಂಡು ತನಗೆ ತಾನೇ ತನಗೆ ತಾನೇ ಹೇಳ್ಕೊತಾ ಇದ್ದಾನೆ ಅನ್ನೋ ಒಂದು ಇಮೇಜ್ ಓಡಾಡ್ತಾ ಇದೆಯಲ್ಲ, ಅದು ಆ ಉತ್ತಮ ಪುರುಷ ಸರ್ವನಾಮದ ಒಂದು ಸಂಕೇತವಾಗಿದೆ. ಐ, ಇಂಗ್ಲೀಷ್ನಲ್ಲಿ ಐ ಅಂತ ನಾವು ಬಳಸ್ತಿರಲ್ಲ, ನಾನು ಅಂತ, ಅದು ಉತ್ತಮ ಪುರುಷ ಸರ್ವನಾಮ. ನೋಡಿ, ನಾನು, ನಾನು, ನಾನು. ಇದು ಏನಾಗುತ್ತೆ ಮುಂದಿನ ಪೇಜ್ನಲ್ಲಿ ನೋಡೋಣ. ಫಸ್ಟ್ ಇದು ಉತ್ತಮ ಪುರುಷ ಸರ್ವನಾಮ. ಎರಡನೇ ಒಂದು ಹಂತ ಮಧ್ಯಮ ಪುರುಷ ಸರ್ವನಾಮ. ಉತ್ತಮ ಪುರುಷ ಸರ್ವನಾಮ ಐ ಅಂತ ಗುರುತಿಸಿದ್ರೆ, ಮಧ್ಯಮ ಪುರುಷ ಸರ್ವನಾಮವನ್ನು ಮಾತನಾಡುವ ವ್ಯಕ್ತಿ ತನ್ನ ಮುಂದೆ ಇರ್ತಕ್ಕಂತಹ ವ್ಯಕ್ತಿಯನ್ನು ನಿರ್ದೇಶಿಸಿ ಹೇಳೋದು. ಎಸ್, ಫಿಲಮಲ್ಲಿ ನಿರ್ದೇಶಕ ಆಕ್ಷನ್ ಅಂತ ಕ್ಯಾಮ್ರಾವನ್ನು ಆ ಕಡೆ ತಿರುಗಿಸಿ ಆ ಸೀನನ್ನು ತಗೊಂತಾನಲ್ಲ, ದೃಶ್ಯವನ್ನು, ಇನ್ನೊಬ್ಬರನ್ನ ನಿರ್ದೇಶನ ಮಾಡೋದು. ಇದು ಮಧ್ಯಮ, ಮಿಡಲ್, ಮಧ್ಯಮ ಪುರುಷ ಸರ್ವನಾಮ. ಅದಕ್ಕೆ ಸಿಂಬಲ್ಲು you. <laughs> ಇದು ಉತ್ತಮ ಪುರುಷ ನನ್ನ ಕಡೆ ತೋರಿಸ್ಕೊಂಡ್ರೆ, ನಿಮ್ಮ ಕಡೆ ಬೆರಳು ತೋರಿಸಿದ್ರೆ you, Y O U, you ಅಂತ ಆ ಸಿಂಬಲ್ ನೋಡಿ ಹೇಳ್ತಾ ಇದ್ದೀನಿ ನೋಡಿ ಅದೊಂದು.
ಇದು ಮೂರನೇ ಹಂತಕ್ಕೆ ಹೋಗ್ತಾ ಇದ್ದೀನಿ ನಾನು. ಪ್ರಥಮ ಪುರುಷ ಸರ್ವನಾಮ, ಹೆಸರಲ್ಲಿ ಪ್ರಥಮ ಇದ್ರೂ ಕೂಡ ಪುರುಷಾರ್ಥಕ ಸರ್ವನಾಮದಲ್ಲಿ ಅದು ಮೂರನೇ ಭಾಗದಲ್ಲಿ ನೋಡ್ತೀವಿ, ಹಂತದಲ್ಲಿ ನೋಡ್ತೀವಿ ನಾವು. ಮಾತನಾಡುವ ವ್ಯಕ್ತಿ ದೂರ ದೂರ ಇರುವ ವ್ಯಕ್ತಿಯನ್ನ ಅಥವಾ ವಸ್ತುವನ್ನ ಡೈರೆಕ್ಷನ್ ನಿರ್ದೇಶಿಸಿ ಹೇಳ್ತಾನೆ. ದೂರ, far, F O R far ಅಂತ ಇದೆಯಲ್ಲ, ಅದು ಸ ಅದು ಉತ್ ಪ್ರಥಮ ಪುರುಷ ಸರ್ವನಾಮಕ್ಕೆ ಹೋಗುತ್ತೆ. ಅದಕ್ಕೆ ಯಾವ್ಯಾವ ಬರ್ತವೆ? ಮೋಸ್ಟ್ಲಿ ಅದು, ಅವನು, ಈ ಥರದ್ದು ಪದಗಳು ಬರ್ತವೆ. ನೋಡೋಣ ಮುಂದೆ ಹೇಗೆ ಅಂತ. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಆತ್ಮಾರ್ಥಕ ಸರ್ವನಾಮ. ಆತ್ಮ ನಮ್ಮ ನಮಗೆ ನಮ್ಮ ಒಳ ಮನಸ್ಸು, ಅಂತರಾತ್ಮ, ನಮ್ಮ ಹೃದಯ, ನಮಗೆ ಅಂತ ಆತ್ಮಕ್ಕೆ ಹೇಳೋದು ಆಯ್ತಲ್ಲ. ಆತ್ಮಾರ್ಥಕ ಸರ್ವನಾಮ ಅಂದರೆ ಮಾತನಾಡುವ ವ್ಯಕ್ತಿ ತನ್ನನ್ನು ತಾನು ಆತ್ಮ ಪ್ರಶಂಸೆಗೆ ಒಳಪಡಿಸಿ ಹೇಳುವ ಪದ, ನನಗೆ ನಾನು ಪ್ರಶಂಸಿಸಿ ಹೇಳೋದು ಅಂತ. ಇದನ್ನು ತಾ ಅಕ್ಷರದಿಂದ ನಾವು ಸಂ ಮೆನ್ಷನ್ ನೋಡ್ತೀರಿ, ಸಂಕೇತಿಸ್ತೀರಿ ನಾವು. ಇದು ತಾ, ತಾ ಇಂದ ಬರೋದೆಲ್ಲ ಯಾವ್ಯಾವಂತ ಪದಗಳನ್ನು ನೋಡ್ತೀವಿ. ಇದು ಆತ್ಮಾರ್ಥಕ ಸರ್ವನಾಮ. ಹ್ಮ್ ಬರುತ್ತೆ ಆ ಪದಗಳನ್ನು ನಾನು ಹೇಳ್ತೀನಿ ನಿಮ್ಗೆ. ಇಡೀ ನಿಮ್ಮ ಗ್ರಾಮರ್ ವಿಭಾಗದಲ್ಲಿ ಅತೀ ಈಸಿ ಅಂದರೆ ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆಗಳು ಬಂದ ನಮ್ಮ ಎಕ್ಸಸೈಸ್ ಟೆಕ್ಸ್ಟ್ ಬುಕ್ನಲ್ಲಿ ಪ್ರಶ್ನೆ ಅಭ್ಯಾಸದ ಪ್ರಶ್ನೆಗಳಿರ್ತಾವಲ್ವ, ಎಕ್ಸಸೈಸ್ ಕ್ವಶನ್ಸು, ಅಲ್ಲಿ ಎಲ್ಲ ಕ್ವಶನ್ ಮಾರ್ಕ್ ಇರುತ್ತೆ. ಒಂದು ವಾಕ್ಯ, ಎರಡು ವಾಕ್ಯ, ಎಂಟತ್ತು ವಾಕ್ಯ ವಾಕ್ಯ ಇವೆಲ್ಲ ಪ್ರಶ್ನೆಗಳನ್ನು ಮಾಡ್ತಿರಲ್ವ, ಅದೇ ಪ್ರಶ್ನಾರ್ಥಕ ವಾಕ್ಯ. ಇದನ್ನೇನು ನಾವು ಸಿಂಬಲ್ ಪ್ರಶ್ನಾರ್ಥಕ ವಾಕ್ಯ ಬರುತ್ತಲ್ಲ, ಅದನ್ನೇನು ವಿಶೇಷವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಮುಂದಕ್ಕೆ ಹೋಗ್ಬಿಡೋಣ ಡೈರೆಕ್ಟಾಗಿ. ಈಗ ನಿಮಗೆ ಉದಾಹರಣೆಗಳನ್ನು ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧ ಅಂತ ಹೇಳಿದ್ನಲ್ವ, ಇಲ್ಲಿ ಬರುತ್ತೆ ನೋಡಿ ಎಲ್ಲ ಮೂರು ವಿಧ. ಈಗ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನಾನು ಕ್ಲಿಯರಾಗಿ ಅರ್ಥ ಆಗಲಿ ಅಂತ. ಉತ್ತಮ ಪುರುಷ ಸರ್ವನಾಮ, ಹ್ಮ್ ಅದೇ ಐ, ಸರಿ ಐ. ಮಧ್ಯಮ ಪುರುಷ ಸರ್ವನಾಮ ಯು, ಪ್ರಥಮ ಪುರುಷ ಸರ್ವನಾಮ ಫಾರ್ ದೂರ, ಅದು, ಅವನು. ನೋಡೋಣ ಈ ಉದಾಹರಣೆಯಲ್ಲಿ ನಿಮಗೆ ಮಜ ಮಜವಾಗಿ ಒಂದು ಪೇಜ್ ಹಾಕಿದ್ದೀನಿ ನಾನೀಗ. ಮೂರು ವಿಧ ಇದೆ, ಅದು ತಿರುಗ್ತಾ ಇದೆ ನೋಡಿ ಆ ಕಡೆ. ಇಲ್ಲಿ ಈಗ ನಿಮಗೆ ಕ್ಲಿಯರ್ ಪಿಕ್ಚರ್ ನಾನು ನಿಮ್ಗೆ ಕೊಡ್ತಾ ಬರ್ತೀನಿ, ನೋಡೋಣ. ಉತ್ತಮ ಪುರುಷ ಯಾವುದು ಇಷ್ಟರಲ್ಲಿ, ಮಧ್ಯಮ ಪುರುಷ ಯಾವುದು ಇದರಲ್ಲಿ, ಪ್ರಥಮ ಪುರುಷ ಯಾವುದು ಇವುಗಳಲ್ಲಿ ಅಂತ. ಅದು ಹೋಗೋಗಿ ಸೇರ್ಕೊಳ್ಳುತ್ತೆ ನೋಡಿ ಖುಷಿಯಾಗಿ. ಉತ್ ಯಾವ್ದು ಹೋಗುತ್ತೆ ನೋಡೋಣ. ಫಸ್ಟ್ ಯಾವುದು? ನೀನು. ನೀನು ಮಧ್ಯಮ ಪುರುಷ ಸರ್ವನಾಮ. ನೋಡಿ ಹಿಂಗೆ ಡೈರೆಕ್ಷನ್ ಮಾಡ್ತಾ ಇದ್ದೀನಲ್ಲ, ನೀನಿದೆಯಲ್ಲ, ನೀನು, ನಿನಗಿದೆ, ನಿಮಗಿದೆ, ನೀನು, ಅದು ಏಕವಚನ ಬಹುವಚನ, ಅದು ಹೋಗಿ ಮಧ್ಯಮ ಪುರುಷದ ಲೈನಲ್ಲಿ ನಿಂತ್ಕೊಂತು. ನೆಕ್ಸ್ಟ್ ನಾವು ಹೋಗ್ತಾ ಇದೆ ನಾವು ಬಹುವಚನ, ವಿ ಐ ಅಥವಾ ವಿ ಆಯ್ತಲ್ಲ, ನಾವು ಬಹುವಚನ, ಇದು ಕೂಡ ಉತ್ತಮ ಪುರುಷದ ಲೈನಲ್ಲಿ ನಿಂತ್ಕೊಂತು. ನೆಕ್ಸ್ಟ್ ನೆಕ್ಸ್ಟ್ ಇದು ಪ್ರಥಮ ಪುರುಷ ಸರ್ವನಾಮ. ಅದು, ಇದು ವಸ್ತು ಅಥವಾ ದೂರದ ವ್ಯಕ್ತಿಯನ್ನು ನಿರ್ದೇಶಿಸಿ ಹೇಳೋದು, ಇದು ಪ್ರಥಮ ಪುರುಷ ಸರ್ವನಾಮ. ನೀವು, ಆ ಹೇಳಿದ್ನಲ್ವಾ, <laughs> ಇದು ಇದು ನೀವು ಏಕವಚನ ಬಹುವಚನ ಮಧ್ಯಮ ಪುರುಷ ಸರ್ವನಾಮ. ಅದು ಆ ಪ್ರಥಮ ಪುರುಷ ಸರ್ವನಾಮ, ಅದಕ್ಕೆ ಹೋಗ್ಬೇಕಲ್ಲ, ಅದು ದೂರದ ವಸ್ತುವನ್ನು ಹೇಳೋದು. ಇನ್ನು ನಾನು ಅಂತ ಇದೆಯಲ್ಲ, ಗೊತ್ತಾಯ್ತಲ್ಲ, ಎಲ್ಲೋಗುತ್ತೆ ಹೇಳಿ, ಅದು ಉತ್ತಮ ಪುರುಷಕ್ಕೆ ಹೋಗುತ್ತೆ. ಐ ನಾನು ಹೋಯ್ತು ಹೋಯ್ತು, ಹಾಂ ಸೇರ್ಕೊಂತ ಹೋಗಿ. ಇವರು ಗೊತ್ತಾಯ್ತಲ್ಲ, ನಾನು ಹೇಳಕ್ ಮುಂಚೆ ನೀವೇ ಹೇಳ್ತಾ ಇದ್ದೀರಾ. ಮಧ್ಯಮ ಪುರುಷ ಪ್ರಥಮ ಪುರುಷ ಸರ್ವನಾಮ ಲೈನಲ್ಲಿ ನಿಂತ್ಕೊಂತು. ನೆಕ್ಸ್ಟ್ ಲಾಸ್ಟ್ ಒನ್ನು ಅವರು, ಅದು ಕೂಡ ಪ್ರಥಮ ಪುರುಷ ಸರ್ವನಾಮ. ಅಂದರೆ ಇಲ್ಲೆಲ್ಲ ಡಿಸೈನ್ ಮಾಡಿರೋದು ನಿಮಗೆ ಕ್ಲಿಯರ್ ಪಿಕ್ಚರು ನಿಮ್ಮ ಹೃದಯಕ್ಕೆ ಹೋಗಂಗೆ ನಾನು ಡಿಸೈನ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಈ ಒಂದು ಪೇಜ್. ನೆಕ್ಸ್ಟ್ ಲಾಸ್ಟಲ್ಲಿ ಇದ್ದೀನಿ ನಾನು, ಬೇಗ ಕಲ್ತ್ಕೊಳ್ಳಿ ಅಂತ ನೋಡೋಣ. ತಾನು, ತಮ್ಮ, ತಾವು, ಇದು ಆತ್ಮಾರ್ಥಕ ಸರ್ವನಾಮ. ನೋಡೋಣ ನೋಡಿ, ತಾನು ತಾ ಬರ್ತಾ ಇದೆಯಲ್ಲ, ತಮ್ಮ ಕೆಳಗಡೆ ಬಂತು, ತಾವು ಮೇಲೋಯ್ತು. ತಾ ಅಕ್ಷರದಿಂದ ನಮ್ಮ ಆತ್ಮವನ್ನು ಪ್ರಶಂಸಿಸಿ ಹೇಳೋದೇ ಆತ್ಮಾರ್ಥಕ ಸರ್ವನಾಮ. ತಮ್ಮ, ತಾವು, ತನಗೆ, ತನ್ನ, ತಮ್ಮಿಂದ, ಇವೆಲ್ಲ ಕೂಡ ತಾ ಅಕ್ಷರ ಗುರುತಿಟ್ಕೊಂಡ್ರೆ ಅದು ಆತ್ಮಾರ್ಥಕ ಸರ್ವನಾಮ. ಇನ್ನು ಇದನ್ನ ಹೇಳೋ ಅವಶ್ಯಕತೆ ಇಲ್ಲ. ಯಾರು, ಹೇಗೆ, ಎಲ್ಲಿ, ಯಾವಾಗ, ಏನು ನೋಡಿದ್ರ, ಇವೆಲ್ಲ ಪ್ರಶ್ನಾರ್ಥಕ ಸರ್ವನಾಮ. ಮಕ್ಕಳೇ, ಸರ್ವನಾಮಗಳನ್ನು ನಿಮ್ಮ ನಾನು ಮುಂದಿಟ್ಟಿದ್ದಿ ಮುಂದಿಟ್ಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಇದು ಅರ್ಥ ಆಗಿದೆ, ಸರಳವಾಗಿದೆ. ಎಕ್ಸಾಮ್ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬರು ಇದನ್ನು ಅರ್ಥ ಮಾಡ್ಕೊಳ್ಳಿ, ಇದನ್ನು ಆ ಪದಗಳನ್ನು ಗುರುತಿಸೋದು ಕಲ್ತ್ಕೊಳ್ಳಿ. ಇಷ್ಟೊತ್ತು ನನ್ನ ಯೂಟ್ಯೂಬ್ ಚಾನಲ್ನ ವಾಚ್ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇತ್ತೀಚೆಗೆ ನನ್ನ ಯೂಟ್ಯೂಬ್ ಚಾನಲ್ಲು ಒಂದು ಸ್ವಲ್ಪ ನೀವೇ ಅದನ್ನು ನಿಮ್ಮ ಭುಜದ ಮೇಲೆ ಇಟ್ಕೊಂಡು ಅದನ್ನು ಲಿಫ್ಟ್ ಮಾಡಿದ್ದೀರಾ. ಇದಕ್ಕೆ ನಾನು ಇದೇ ರೀತಿ ನಾನು ವ್ಯಾಕರಣವನ್ನು ಕೊಡ್ತೀನಿ. ನೀವೆಷ್ಟು ಸಬ್ಸ್ಕ್ರೈಬು ಅಥವಾ ಕಮೆಂಟು ಅಥವಾ ಒಂದು ಶೇರ್ ಮಾಡ್ತೀರೋ ಅಷ್ಟು ನನಗೆ ಉತ್ಸಾಹ ತುಂಬುತ್ತೆ. ಇನ್ನೂ ನಾನು ಮಾಡ್ತಕ್ಕಂಥ ವ್ಯಾಕರಣಗಳು ಬೇಕಾದಷ್ಟಿದೆ. ಮತ್ತೆ ಸಿಗ್ತೀನಿ, ಸಿಗ್ತಾನೆ ಇರ್ತೀನಿ, ನಿಮ್ಮನ್ನು ಬಿಡೋದಿಲ್ಲ, ನೀವು ನನ್ನನ್ನು ಬಿಡೋ ಹಾಗಿಲ್ಲ. ನಮಸ್ತೆ.